Good afternoon. ಧರ್ಮಸ್ಥಳದಲ್ಲಿ ಪೊಲೀಸರು ಎಸ್ಕವೇಷನ್ ಕಾರ್ಯವನ್ನ ಶುರು ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅಂಡ್ ನ್ಯೂಸ್ 18 ಸಹ ಕನ್ಫರ್ಮೇಷನ್ ಮಾಡ್ತಾ ಇದೆ. ಮಾಧ್ಯಮ ನ್ಯೂಸ್ 18 ಸಹ ಕನ್ಫರ್ಮೇಷನ್ ಮಾಡ್ತಾ ಇದೆ. I think SIT ಅವರು ತಮ್ಮ ಕೆಲಸವನ್ನ ಶುರು ಮಾಡಿದ್ದಾರೆ. ಇನಿಷಿಯಲ್ ಆಗಿ ಸ್ವಲ್ಪ ತೊಂದರೆ ಆದರೂ, but I think SIT ತಮ್ಮ ಕೆಲಸವನ್ನ ಶುರು ಮಾಡಿರೋದು ನಿಜವಾಗ್ಲೂ ಒಂದು ದೊಡ್ಡ, I think it's a wonderful job. ನಾವೆಲ್ಲ ಅನ್ಕೊಂಡಿದ್ವಿ ಇದಾಗುತ್ತಾ ಆಗಲ್ಲ ಅಂತ, but yes, I think 20ಕ್ಕೂ ಹೆಚ್ಚು ನೆಲ ಇದು ಆಯ್ತು, ಮಣ್ಣನ್ನು ಅಗೆಯುವ ಅಥವಾ ಮಣ್ಣನ್ನು ಆ ಶವ ಊತಿರೋ ಜಾಗವನ್ನು ಅಗೆಯುವಂತ I think ಲೇಬರರ್ಸನ್ನ ಬಳಸಿ I think they are doing that job and wonderful. I think ಒಳ್ಳೇದು ಅಂತ ಅನ್ನಿಸ್ತಾ ಇದೆ. So just wanted to update, ನಿಮ್ಗೆ ಅಪ್ಡೇಟ್ ಕೊಡೋಣ ಅಂತ ಅನ್ಕೊಂಡು ಇನ್ನು ಸಂಜೆವರೆಗೂ ಒಂದಷ್ಟು ಅಪ್ಡೇಟನ್ನು ಕಲೆಕ್ಟ್ ಮಾಡಿ and we should be in the place to update you exactly. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇವನು ಯಾರು ಭೀಮಾ 13 ಹೆಣಗಳನ್ನ ಊತಿರುವ ಜಾಗವನ್ನ ತೋರಿಸಿದನಂತೆ. ಎಲ್ಲವೂ ಕೂಡ ನೇತ್ರಾವತಿ ಅಕ್ಕಪಕ್ಕನೆ, ಬೇರೆ ಏನೂ ಇಲ್ಲ. ನೇತ್ರಾವತಿ ಅಕ್ಕಪಕ್ಕನೆ ಈ ಎಲ್ಲ ಹೆಣಗಳನ್ನ ಊತಿರೋದು. ಧರ್ಮಸ್ಥಳದ ಪೊಲೀಸ್ ಠಾಣೆಯಿಂದ I think ಕೆಲವೇ ಮೀಟರ್ಗಳ ದೂರಗಳಲ್ಲಿ ಇದೆಲ್ಲ ನಡೆದಿದೆ. ಪೊಲೀಸ್ ಅವರ ಸಮ್ಮುಖದಲ್ಲಿ, ಪೊಲೀಸ್ ಅವರ I think ಗೊತ್ತಿದ್ದೇ ಇದೆಲ್ಲ ಕೆಲಸ ನಡೆದಿದೆ. ಕಣ್ಣು ಮುಚ್ಚಿ ಕೂತಿದ್ದಂತ ಧರ್ಮಸ್ಥಳ ಭ್ರಷ್ಟ ಪೊಲೀಸರಿಗೆ ಧಿಕ್ಕಾರವಿರಲಿ ಅಂತ ಹೇಳುತ್ತಾ, yes, it's a time that ಏನೋ ನಾವು ಹೇಳಲೇಬೇಕಾಗತ್ತೆ. ಧರ್ಮಸ್ಥಳದ ಭ್ರಷ್ಟ ಪೊಲೀಸರಂತ ನಾವು ಹೇಳಲೇಬೇಕಾಗತ್ತೆ. ಅಂಡ್ ಈ ಭ್ರಷ್ಟ ಪೊಲೀಸರು ಅವರ ಸಮ್ಮುಖದಲ್ಲೇ ಇದೆಲ್ಲ ನಡೆದಿದೆ. ಅಂಡ್ ಡೆಫಿನೆಟ್ಲಿ SIT, ಆಮೇಲೆ ಅಲ್ಲಿಗೆ ಬಂದಂತ ಅಸಿಸ್ಟೆಂಟ್ ಕಮಿಷನರು, ಅದೇ ಈ ಹೆಣಗಳನ್ನ ತೆಗಿಲಿಕ್ಕೆ AC ಅಂತ ಹೇಳ್ತಾರಲ್ಲ, ಅವರೇನೋ ತಕರಾರು ಮಾಡಿದ್ರು ಅಂತ ಮೀನ್ ಅಪ್ಡೇಟ್ಸ್ ಒಂದೊಂದು ಪೀಸ್ ಪೀಸ್ ಅಪ್ಡೇಟ್ಸ್ ಬರ್ತಾ ಇದೆ. ಸಂಜೆ ಒಳಗಾಗಿ I think we should be in a place to tell ಎಷ್ಟು ಗುಣಿಗಳನ್ನ ಅಗೆದಿದ್ದಾರೆ, ಎಷ್ಟು ಕಡೆ ಬಾಡಿ ಸಿಕ್ತು, ಎಷ್ಟು ಕಡೆ ರಿಕವರಿ ಆಯ್ತು.
ಇವರ ಮುಂದಿನ ನಡೆ ಏನು? I think should be an place to tell you all. But as of now ಹೆಣಗಳನ್ನ ಊತಿರುವಂತ ಜಾಗದಲ್ಲಿ I think ಮಣ್ಣನ್ನ ತೆಗೆಯೋರ್ಗು, ಅಂದ್ರೆ ಎಕ್ಸ್ಕಾವೇಷನ್, ಎಕ್ಸುಮೇಷನ್ ಅಂತ ನಾವೇನ್ ಹೇಳಿದ್ವಿ, ಅದು ಆಗ್ತಾ ಇರೋಂತ ಎಲ್ಲ ಒಂದು ಇದು ಕಾಣ್ತಾ ಇದೆ. It's a really wonderful thing. ಮತ್ತೆ ಅಪ್ಡೇಟ್ ತಗೊಂಡು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. Thank you, love you all. ನಾವು ನೀವೆಲ್ಲ ಇಷ್ಟು ಕಷ್ಟಪಟ್ಟು ಪ್ರೆಷರ್ ಹಾಕಿದ್ದಕ್ಕೆ I think something good is happening. Not something good is happening, something really good is going to happen. But ಏನಂತಂದ್ರೆ ಪ್ರತಿ ಹೆಜ್ಜೆನಲ್ಲೂ SITನ ವಾಚ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇವ್ರ ಹತ್ರ ಹಣದ ರಾಶಿ ಇದೆ, ಅಪೋಸಿಷನ್ ಅವರು ಡೀಲ್ ಮಾಡಕ್ ರೆಡಿ ಇದ್ದಾರೆ. But at the same time ನಾವುಗಳು 6 ಕೋಟಿ ಕನ್ನಡಿಗರು, ನಾವು ಈ ಕೊಲೆ ಆದಂತ ಹೆಣ್ಣು ಮಕ್ಕಳ ಪರವಾಗಿ ಯಾರಿದ್ದೀವಿ ನಾವುಗಳೆಲ್ಲ, I think we should keep a watch in it. ಯಾಕಂದ್ರೆ ಅಲ್ಲಿ ಸಿಕ್ಕಿರೋ ಹೆಣ ಬಿಟ್ಟು ಬೇರೆ ಯಾವ್ದನ್ನ ಅಸ್ಥಿ ಪಂಜರನ ತಗೊಂಡೋಗಿ ಫಾರೆನ್ಸಿಕ್ ಕೊಟ್ಟು ಎಂಟೈರ್ ಇನ್ವೆಸ್ಟಿಗೇಷನ್ ದಿಕ್ಕು ತಪ್ಪಿಸುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದ್ರೆ ದಣಿಗಳ ಹತ್ರ ದುಡ್ಡು ಜಾಸ್ತಿ ಇದೆ, ಆಪೋಸಿಷನ್ ಡೀಲ್ ಮಾಡಕ್ ರೆಡಿ ಇದೆ, ರಾಜ್ಯ ಕರ್ನಾಟಕ ಸರ್ಕಾರ ಸುಮ್ಮನಿದೆ, ಪೊಲೀಸರು SIT ಪೊಲೀಸರು ಕೆಲಸ ಮಾಡಬೇಕು ಅಂತ ಇದ್ದಾರೆ. ಅಟ್ the same time ಅವ್ರಿಗೆ ಬೇಕಾದಂತ ಪ್ರೋತ್ಸಾಹ, ಸಪೋರ್ಟ್ ನಾವೆಲ್ಲ ಕೊಡಬೇಕಾಗಿದೆ ಅಂತ ಹೇಳುತ್ತಾ, I think it's a wonderful job that ಏನೋ. Thank you, ಮತ್ತೆ ಮಾತಾಡ್ತೀನಿ ನನ್ನ ಹತ್ರ. Thank you, thank you, thank you, thank you.